Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಗರಂ ಮಸಾಲೆ ಪೌಡ್ರ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಹೊರಗಡೆ ತಂದಿದ್ದಂತೂ ಅಷ್ಟು ಸ್ಮೆಲ್ಲು ಇರಲ್ಲ, ಟೇಸ್ಟು ಬರಲ್ಲ ಅದು. ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇದಕ್ಕೇನು ಸಾಮಗ್ರಿ ಬೇಕು ಅಂತ ನೋಡೋಣ ಇವಾಗ. ಬನ್ನಿ ಫ್ರೆಂಡ್ಸ್, ಇವಾಗ ಗರಂ ಮಸಾಲೆ ಪೌಡ್ರಿಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಕಾಲು ಕೆ ಜಿ ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಬೇರೆ ಐಟಮ್ಸ್ಗಿಂತ ಚಕ್ಕೆ ಜಾಸ್ತಿ ಇರಬೇಕು. ನಾನು ಒಂದು ಆರು ತಿಂಗಳಾಗುವಷ್ಟು ಮಾಡಿ ಇಟ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಕಾಲು ಕೆ ಜಿ ಚಕ್ಕೆ ತೊಗೊಂಡಿದ್ದೀನಿ. ಇದನ್ನು ಕಾಲು ಕೆ ಜಿ ಇದೆ ಚಕ್ಕೆ. ಇಪ್ಪತ್ತೈದು ಗ್ರಾಮ್ ಪಲಾವ್ ಎಲೆ ತೊಗೊಂಡಿದ್ದೀನಿ. ಗಸಗಸೆ ಒಂದು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಇಪ್ಪತ್ತೈದು ಗ್ರಾಮೇ ಇದೆ. ಗಸಗಸೆ ಮಾತ್ರ ಫಿಫ್ಟಿ ಗ್ರಾಮ್ ಇದೆ ಇದು. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ. ಇದು ಲವಂಗ, ಇದು ಇದನ್ನು ಇಪ್ಪತ್ತೈದು ಗ್ರಾಮ್ ಇದೆ. ಜಾಯಿಪತ್ರೆ ಇದು ಇಪ್ಪತ್ತೈದು ಗ್ರಾಮ್ ಇದೆ. ಜೀರಿಗೆನೂ ಅಷ್ಟೇ ಇಪ್ಪತ್ತೈದು ಗ್ರಾಮ್ ಇದೆ. ಇದು ಕಾಳುಮೆಣಸು ಪೆಪ್ಪರ್, ಇದು ಇಪ್ಪತ್ತೈದು ಗ್ರಾಮ್ ಇದೆ. ಮರಾಠಿ ಮೊಗ್ಗು ಇದು ದೊಡ್ಡದು, ಅದು ಇಪ್ಪತ್ತೈದು ಗ್ರಾಮ್ ಇದೆ. ಅನಾನಸ್ ಹೂವನೂ ಇಪ್ಪತ್ತೈದು ಗ್ರಾಮ್ ಇದೆ. ಇದೆಲ್ಲ ಪ್ಯಾಕೆಟ್ ಸಿಗುತ್ತೆ ಫ್ರೆಂಡ್ಸು. ಇದೆಲ್ಲ ಪ್ಯಾಕೆಟ್ ತಗೊಬನ್ನಿ, ಚಕ್ಕೆ ಒಂದು ಲೂಸ್ ತಗೊಬನ್ನಿ ಸಿಗುತ್ತೆ. ಇದು ಮರಾಠಿ ಮೊಗ್ಗು ಚಿಕ್ಕದಿದು, ನೋಡಿ ಇದು ದೊಡ್ಡದಿದೆ. ನಾನು ಎರಡೂ ಹಾಕ್ತಾಯಿದ್ದೀನಿ. ಏಲಕ್ಕಿನೂ ಅಷ್ಟೇ ನಾನು ಇಪ್ಪತ್ತೈದು ಗ್ರಾಮ್ ತಗೊಂಡಿದ್ದೀನಿ. ಇದನ್ನೆಲ್ಲ ಹುರ್ಕೊಳ್ಳೋಣ ಇವಾಗ. ನೋಡಿ, ಒಂದು ಬಾಣಲಿ ಇಟ್ಟಿದ್ದೀನಿ ನಾನು, ಬಿಸಿ ಆಗ್ತಾಯಿದೆ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಬಿಸಿ ಆಗಲಿ, ಇದಕ್ಕೆ ಚಕ್ಕೆ ಹಾಕ್ಕೊಂಡು ಹುರ್ಕೊಳ್ಳೋಣ ಇವಾಗ. ಮೊದಲಿಗೆ ನಾನು ಚಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹೊರಗಡೆ ಗರಂ ಮಸಾಲೆ ತಂದರೆ ಅದಕ್ಕೆಲ್ಲ ಧನಿಯಾ ಪೌಡ್ರು ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಅಷ್ಟು ಟೇಸ್ಟ್ ಬರೋಲ್ಲ. ಗರ ಹೊರಗಡೆ ಗರಂ ಮಸಾಲೆನೇ ಚೆನ್ನಾಗಿರಲ್ಲ, ಪ್ಯಾಕೆಟ್ ಗರಂ ಮಸಾಲೆ. ಮನೆಯಲ್ಲೇ ಈ ಥರ ಮಾಡಿಟ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಒಂದು ದಿವಸ ಈ ಥರ ಮಾಡಿಟ್ಕೊಂಡ್ರೆ ಆರು ತಿಂಗಳು ಬರುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಆಗಿದೆ, ಎಲ್ಲ ಬಿಸಿ ಆಗಿದೆ. ಇವಾಗ ಬಿಸಿ ಆಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಇದಕ್ಕೇ ಇವಾಗ ನಾನು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಲವಂಗನೂ ಇದಕ್ಕೆ ಹಾಕ್ತಾಯಿದ್ದೀನಿ.
ಇದಕ್ಕೆ ಮರಾಠಿ ಮೊಗ್ಗು ಹಾಕ್ತಾಯಿದ್ದೀನಿ. ಚಿಕ್ಕದಿತ್ತಲ್ಲ ಅದು ಹಾಕ್ತಾಯಿದ್ದೀನಿ ಮರಾಠಿ ಮೊಗ್ಗು. ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಇದೆಲ್ಲ ಒಟ್ಟಿಗೆ ಹಾಕ್ಕೊಳ್ಳೋಣ ಈ ಐಟಮ್ಸ್ ಎಲ್ಲ. ಇವಾಗ ಅನಾನಸ್ ಹೂವು ಹಾಕ್ಕೊಳ್ತಾ ಇದ್ದೀನಿ. ಮರಾಠಿ ಮೊಗ್ಗು ದೊಡ್ಡದಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಅನಾನಸ್ ಹೂವು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಟ್ಟಿಗೆ ಸೇರಿಸ್ಕೊಳ್ಳೋಣ. ಇವಾಗ ಜಾಯಿಪತ್ರೆ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ಸೇರಿಸ್ಕೊಂಡು ನಾವೀಗ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ರೆಡಿ ಆಗ್ತಾಯಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕೋಬಿಡೋಣ. ಚಕ್ಕೆ ಹಾಕಿದ್ವಲ್ಲ ಅದೇ ಪ್ಲೇಟಿಗೆ ಹಾಕೊಳ್ಳೋಣ. ಇವಾಗ ಅದೇ ಬಾಣಲಿಗೆ ನಾನು ಗಸಗಸೆ ಹುರ್ಕೊಳ್ತಾ ಇದ್ದೀನಿ. ಗಸಗಸೆ ಒಂದು ಸಪ್ರೇಟು, ಗಸಗಸೆ ಜೀರಿಗೆ ಮತ್ತು ಸಪ್ರೇಟಾಗೆ ಹುರ್ಕೋಬೇಕು. ಬೇರೆ ಐಟಮ್ಸ್ ಜೊತೆ ಹಾಕಿದರೆ ಇದೆಲ್ಲ ಸಣ್ಣ ಐಟಮು ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಬೇರೆ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ ಆಗಿದೆ, ಇವಾಗ ಗಸಗಸೆನೂ ಆಗಿದೆ, ತೆಕ್ಕೊಳ್ಳೋಣ. ಇದೇ ಬಾಣಲಿ ನಾನು ಜೀರಿಗೆನೂ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚಟಪಟ ಅನ್ನೋವರೆಗೂ ಗಸಗಸೆ ಜೀರಿಗೆನೂ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇಷ್ಟು ಐಟಮ್ ಇದೆ, ನನಗೆ ಆರು ತಿಂಗಳು ಮೇಲೆ ಬರುತ್ತೆ. ನೀವು ಮಾಡಿಟ್ಕೊಳ್ಳಿ ಈ ಥರ. ಈಸಿ ಕೆಲಸ ಇದು. ಏನಾದ್ರು ನಾನ್ ವೆಜ್ ಮಾಡಬೇಕು ಅಂದ್ರಾಗಲಿ, ವೆಜ್ ಮಾಡಬೇಕು ಅಂದ್ರಾಗಲಿ, ಒಂದೊಂದು ಅರ್ಧ ಅರ್ಧ ಸ್ಪೂನು ಒಂದು ಸ್ಪೂನ್ ಹಾಕಿದರೆ ಸಾಕು. ನಾನು ಪಲಾವೆಲ್ಲ ಇವಾಗ ಹುರ್ಕೊಳ್ತಾ ಇದ್ದೀನಿ. ತುಂಬ ರುಚಿ ಕೊಡುತ್ತೆ. ಬಿರಿಯಾನಿಗೂ ಅಷ್ಟೇ ಅಷ್ಟೇ ಟೇಸ್ಟ್ ಬರುತ್ತೆ ಇದು. ಒಂದ್ಸರಿ ನಾನು ಬಿರಿಯಾನಿ ಪೌಡ್ರು ವಿಡಿಯೋ ಮಾಡಿ ತೋರಿಸ್ತೀನಿ, ವಿಡಿಯೋ ಹಾಕ್ತೀನಿ ನಾನು. ಇವಾಗ ಬರೀ ಓನ್ಲಿ ಗರಂ ಮಸಾಲೆ ನಾನು ಮಾಡ್ತಾಯಿರೋದು. ನಾವು ಹೊರಗಡೆಯಿಂದ ಗರಂ ಮಸಾಲೆ ತರೋದೇ ಇಲ್ಲ, ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು. ನೋಡಿ ಇವಾಗೆಲ್ಲ ಆಗಿದೆ. ಇದನ್ನು ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ತಣ್ಣಗಾಗಿ ಬಿಟ್ಬಿಟ್ಟು ಪುಡಿ ಮಾಡೋಣ. ನೋಡಿ ಈಗ ತಣ್ಣಗಾಗಿದೆ, ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸರಿ ಹಾಕ್ತೀನಿ ನಾನು, ಒಂದು ಸರಿ ಜಾಸ್ತಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪೌಡ್ರು, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸರಿ ಮಾಡಿಟ್ಕೊಂಡ್ರೆ ಇದೇ ಥರ ಮಾಡಿಟ್ಕೊಳ್ತೀರ ನೀವು. ನೋಡಿ ಎಲ್ಲ ರೆಡಿಯಾಗಿದೆ. ಕೈಯನ್ನಲ್ಲೇ ಮಿಕ್ಸ್ ಮಾಡಬೇಕು. ನಾವೇನಾದರೂ ಮಾಡಬೇಕು ಅಂದರೆ ನಾನ್ ವೆಜ್ ಮಾಡುವಾಗಲಾಗಲಿ ಪಲಾವ್ ಮಾಡುವಾಗಲಿ ಒಂದು ಚಕ್ಕೆ, ಒಂದು ಲವಂಗ, ಏಲಕ್ಕಿ ಎಲ್ಲ ಹುಡ್ಕಿ ಹುಡ್ಕಿ ಹಾಕಬೇಕು. ಅದ್ರ ಬದಲು ಈ ಥರ ಇದ್ದರೆ ಒಂದು ಅರ್ಧ ಸ್ಪೂನು ಒಂದು ಸ್ಪೂನ್ ಹಾಕ್ಬಿಟ್ಟು ಮಾಡ್ಬೋದು. ಬೇಗನೂ ಆಗುತ್ತೆ, ಈಸಿನೂ ಇರುತ್ತೆ. ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲೆ ಪೌಡ್ರ್ ಇದ್ದರೆ ಬೇಗನೆ ಅಡುಗೆ ಆಗುತ್ತೆ.
ನೋಡಿ, ಈ ಥರ ಬಂದಿದೆ ಪೌಡ್ರು. ನಾನು ಆಲ್ರೆಡಿ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನು ಇಷ್ಟು ಐಟಮ್ ಹಾಕಿದ್ದೀನಿ ನೋಡಿ ಫ್ರೆಂಡ್, ಅಷ್ಟು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಹನ್ನೊಂದು ಐಟಮ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮರಿದೇ ಮಾಡಿಟ್ಕೊಳ್ಳಿ ಫ್ರೆಂಡ್ಸ್. ಕಮೆಂಟ್ಸ್ ಮಾಡಿ ಹೇಗೆ ಬಂತು ಅಂತ. ಟ್ರೈ ಮಾಡಿ ನೀವೂ ಮರಿದೇ, ತುಂಬ ಚೆನ್ನಾಗಿ ಬರುತ್ತೆ. ಮರಿದೇ ಟ್ರೈ ಮಾಡಿ.